ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ ಮೆಗಾ ಭಾರತ್ ಪ್ರೈವೇಟ್ ಲಿಮಿಟೆಡ್ ಅಂದ್ಬಿಟ್ಟು ಒಂದು ಪ್ರಾಡಕ್ಟ್ ಬೇಸ್ಡ್ ಕಂಪನಿ ಮಾಡಿದೀವಿ ನೋಡಿ ಇದರಲ್ಲಿ ರೈತ ಬಾಂಧವರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವು ಟ್ಯಾಕ್ಟರ್ ಇಟ್ಟಿದೀವಿ ದೊಡ್ಡ ಟ್ರಾಕ್ಟರ್ ಇಟ್ಟಿದ್ದೀವಿ ಮಿನಿ ಟ್ಯಾಕ್ಟರ್ ಇಟ್ಟಿದ್ದೀವಿ ಏನಿಲ್ಲ ತಿಂಗಳ ತಿಂಗಳ ಸಾವಿರ ಸಾವಿರ ರೂಪಾಯಿ ಕೂಪನ್ ಬೈ ಮಾಡ್ಕೊಂಡು ಹೋಗ್ತಾ ನಮ್ಮ ಕಂಪನಿಯಲ್ಲಿ ನೀವು ನಿಮಗೆ ನೋಡಿ ತಿಂಗಳು ಇಪ್ಪತ್ನಾಲ್ಕುಗಳು ರಿವಾರ್ಡ್ಸ್ ಇರುತ್ತೆ ಮಹಿಂದ್ರ ತಾರ ಇದೆ ಫಸ್ಟ್ನೇ ತಿಂಗಳಲ್ಲಿ ನೋಡಿ ಮನೆಗಳಿದಾವೆ ಐಫೋನ್ ಇದಾವೆ ಆಟೋಗಳು ಇದಾವೆ ಇಷ್ಟೆಲ್ಲ ಇದಾವೆ ಇಪ್ಪತ್ನಾಲ್ಕು ಕೂಪನ್ ಬೇ ಮಾಡಿರ್ತೀರಾ ಏನು ಬಂದಿಲ್ಲ ಅಂದ್ರೆ ಇಪ್ಪತ್ನಾಲ್ಕು ಆದ್ಮೇಲೆ ಹೋಮ್ ಅಪ್ಲಯನ್ಸ್ ಕೊಡ್ತೀವಿ ನೀವು ಏನಾದ್ರೂ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ನಂಬರ್ ಗೆಲ್ಲ ಕಾಂಟ್ಯಾಕ್ಟ್ ಮಾಡಿ ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಟೊಮೊಟೊ ಮಾರ್ಕೆಟ್ ನಲ್ಲಿ ಟೊಮೆಟೊ ಬೆಲೆ ಏನೋ ಮನಿ ನಾವು ರೇಟಿಗಳು ಮಂಡಿ ರೇಟಿಗೂ ಮಾತಾಡಾಕೋದು ಈ ವಿಡಿಯೋ ಎಲ್ಲಾ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ನಂಬರಿಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ನೋಡ ಮನಿ ಕೊಲಾ ಮಾರ್ಕೆಟ್ ಇವತ್ತಿನ ಬೆಲೆಗೆಂದಲೇ ಸ್ವಲ್ಪ ಇದೆ ನಟ ಟಮಟೊ ಹದಿನೈದು ಕೆ ಜಿ ಬಾಕ್ಸು ಕೆನೆ ಮಂಡಿಯಲ್ಲಿ ತರ್ಡ್ ಕ್ವಾ ಟೊಮಾಟೋ ಮಚ್ಚು ಅದು ಹದಿನೈದು ಕೆಜಿ ಬಾಕ್ಸು ಐವತ್ತು ರೂಪಾಯಿ ನೂರ ಐವತ್ತು ರೂಪಾಯಿ ಅವರಾಗಿದೆ ಸೆಕೆಂಡ್ ಕ್ವಾ ಟಮೊಟೋ ಮೀಡಿಯಂ ಸೈಜ್ ಕ್ವಾಲಿಟಿ ಅದು ವೀಡಿಯೋ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ನೂರೈವತ್ತು ರೂಪಾಯಿ ಇನ್ನೂರ ಅರವತ್ತು ರೂಪಾಯಿ ಅವರ ಫಸ್ಟ್ ಕ್ವಾಟಮ್ ಒಳಗೆ ಸ್ಯಾಂಪಲ್ಗೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲ್ಟಿ ಅದು ಇನ್ನೂರ ಎಪ್ಪತ್ತು ರೂಪಾಯಿ ಮುನ್ನೂರ ಮೂವತ್ತು ರೂಪಾಯಿ ಟಾಪ್ ರೇಟ ಇದೆ ಫೈನ್ ಕ್ವಾಲಿಟಿ ಭೂಮಿ ಎಲ್ಲ ಮೃದು ಆಗಿದೆ ಎಲ್ಲ ಎರೆಹುಳು ವೈಟ್ ರೂಟ್ಸು ಎಲ್ಲ ಚೆನ್ನಾಗಿ ಪಿಕಪ್ ಆಗಿದೆ ದಿನ ಬಿಟ್ಟು ದಿನ ತೆಗಿತಾಯಿದ್ದೀರಾ ಹಾಂ ದಿನ ಬಿಟ್ಟು ದಿನ ಒಂದು ನೂರು ಕೆ ಜಿ ನೂರ ಹತ್ತು ಕೆ ಜಿ ತೆಗಿತು ಎಂಬತ್ತು ಕೆ ಜಿ ತೊಂಬತ್ತು ಕೆ ಜಿ ಓಕೆ ಈ ತರ ಡೈಲಿ ಈ ಕಳಿಸ್ತಾ ಇದ್ದೀವಿ ಏನು ಒಂದು ಮೂಟೆ ಕೂಡ ಏನು ಬೇರೆ ಏನು ಕೊಟ್ಟಿಲ್ಲ ಬರೀ ಪ್ಲಾಂಟ್ ವೆಲ್ ಅಲ್ಲೇ ಬೆಳೀತಾ ಇದ್ರ ಪ್ಲಾಂಟ್ ವೆಲ್ ಗೊಬ್ಬರ ಜೊತೆ ಇಂಡಿಗಿಲ್ ಕೊಟ್ಟಿದ್ವಿ ಅಷ್ಟೇ ಅಷ್ಟು ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ಭೂಮಿಗೆ ಏನೇನೂ ಕೊಟ್ಟಿಲ್ಲ ಏನು ಕೊಟ್ಟಿಲ್ಲ ಫರ್ಟಿಲೈಸರ್ ಅನ್ನೋದು ಏನು ಒಂದು ಕೆ ಕೂಡ ಏನು ಕೊಟ್ಟಿಲ್ಲ ಸೀಡ್ ಸುತ್ತ ಅಡ್ಕ ಟೊಮೊಟೊ ಮಚ್ಚೆ ಗೋಳಿಕೆ ಇದು ಹದಿನೈದು ಕೆ ಜಿ ಬಾಕ್ಸು ನೂರು ರೂಪಾಯಿಂದ ಇನ್ನೂರು ರೂಪಾಯಿ ಹೋಗಿದೆ ಸೆಕೆಂಡ್ ಕೋ ಟೊಮೊಟೊ ಮಿನಿಮ್ ಸಿಸ್ ಕಾಲ್ಡ್ ಇರೋದು ವಿಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇನ್ನೂರು ರೂಪಾಯಿಂದ ಮುನ್ನೂರೈವತ್ತು ರೂಪಾಯಿ ಹೋಗಿದೆ ಫಸ್ಟ್ ಕೋ ಟೊಮೊಟೊ ಒಳ್ಳೆಯ ಶಾಂಪಲ್ಗೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕೋಲ್ಡ್ ಇರೋದು ಮುನ್ನೂರೈದು ರೂಪಾಯಿಂದ ನಾನ್ನೂರು ರೂಪಾಯಿ ಟಾಪ್ ರೇಟ್ ಆಗಿದೆ ಇದು ಕೋಲಾ ಟೊಮೊಟೊ ಮಾರ್ಕೆಟ್ ಐವತ್ತು ರೇಟ್ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಪ್ಲೀಸ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇಲ್ಲಿ ಕೊಟ್ಟು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಜೈ ಜವಾನ್ ಜೈ ಕಿಸಾನ್